ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೊನ್ನೆ ತಾನೇ davanagere ಜಿಲ್ಲೆಯ ಬಡಾವಣೆಯಲ್ಲಿ ಪೊಲೀಸ್ ಸಿಬ್ಬಂದಿಗಳ ಮೇಲೆ, ಅಂದ್ರೆ CPI Gayatri madam ಮತ್ತು ಅವರ ಸಿಬ್ಬಂದಿಗಳ ಮೇಲೆ ಹಲ್ಲೆ ಆಗಿರ್ತಕ್ಕಂಥ ವಿಚಾರ ನಾವೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಕೆಲವು ಮಾಧ್ಯಮಗಳಲ್ಲಿ ನೋಡಿವಿ. ಯಾಕಂದ್ರೆ ಸರ್ಕಾರಿ ನೌಕರರಿಗೆ ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ ರಕ್ಷಣೆ ಇಲ್ಲಪ್ಪ ಅಂದ್ರೆ ಈ ಸರ್ಕಾರ ಏನು ಮಾಡ್ತಾ ಇದೆ, ಏನಿಲ್ಲ ಅಂತಂದು ಒಂಥರ ನಿಗೂಢವಾಗಿ ಪ್ರಶ್ನೆ ಆಗಿದೆ. ಯಾಕಂದ್ರೆ ಲಾಸ್ಟ್ ಟೈಮ್ ಶಿಡ್ಲಘಟ್ಟ ತಾಲೂಕಿನಲ್ಲಿ ಪೌರ ಆಯುಕ್ತರಿಗೆ ಒಬ್ಬರು ಆವಾಜ್ ಹಾಕಿದ್ರು. ಅದಕ್ಕೆ ಯಾಕಂದ್ರೆ ಮಹಿಳಾ ಅಧಿಕಾರಿಗಳಿಗೆ ಮೇಲೆ ಇವರು ಟಾರ್ಗೆಟ್ ಮಾಡಿ ಆವಾಜ್ ಹಾಕೋದು ಈ ಥರ ಮಾಡ್ತಾರೆ. ಯಾಕಂದ್ರೆ ಇವ್ರ ಸಂಪ್ರದಾಯನ ಇದು ಅಂತಂದೇಳಿ ಕಂಡು ಬರ್ತೈತೆ. ಅದೇನೇ ಇದ್ರು ಕೂಡ ಎಲ್ಲ ಅದೇನೇ ಇದ್ರು ಕೂಡ ಬದಿಗೊತ್ತಿ, ಯಾಕಂದ್ರೆ ಸರ್ಕಾರಿ ನೌಕರರಿಗೆ ಕವಚದಂತೆ ಇರಬೇಕು ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು.
ಹೋಮ್ ಮಿನಿಸ್ಟರ್.
ಇಲ್ಲಿ ಏನೇ ಇದ್ರೂ ಕೂಡ ಪೊಲೀಸು ಅವ್ರನ್ನ ಆರೋಪಿಗಳನ್ನು ಬಂಧಿಸ್ತಕ್ಕಂಥ ಸಮಯದಲ್ಲಿ, ಅರೆಸ್ಟ್ ಮಾಡತಕ್ಕಂಥ ಸಮಯದಲ್ಲಿ, ಅವ್ರ ಮೇಲೆ ಎನ್ಕ್ವೈರಿ ಮಾಡ್ತಕ್ಕಂಥ ಸಮಯದಲ್ಲಿ ಕೂಡ ಅಲ್ಲಿರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳು, davanagere ನಗರದಲ್ಲಿರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳ ಬೆಂಬಲಿಗರು ಒಬ್ಬರು ಅವ್ರ ಮಕ್ಕಳು ಈ ಥರ ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡ್ತಾರಂತಂದ್ರೆ ಅಲ್ಲಿರ್ತಕ್ಕಂಥ ಸಾಮಾನ್ಯ ಜನಗಳ ಪರಿಸ್ಥಿತಿ ಹೆಂಗೆ?
ಮಹಿಳೆ ಮಹಿಳೆ ಮೇಲೆ.
ಒಬ್ಬ CPI, ಒಬ್ಬ ಗಾಯತ್ರಿ ಮೇಡಮ್ CPI ದಕ್ಷ ಅಧಿಕಾರಿ ಒಬ್ರು ಮಹಿಳೆ ಅವರು, ಅಂತ ಅಧಿಕಾರಿ ಮೇಲೇನೆ, ಮಹಿಳಾ ಅಧಿಕಾರಿ ಮೇಲೇನೆ ಇವರು ಕೈ ಮಾಡ್ತಾರಂತಂದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಉನ್ನತ ಅಧಿಕಾರಿಗಳು ಮತ್ತೆ ರಾಜಕೀಯ ವ್ಯಕ್ತಿಗಳು ಏನ್ ಮಾಡ್ತಿದ್ದಾರೆ, ಇವರೆಲ್ಲರೂ?
ಈಗ ನಿಮ್ಮ ಡಿಮ್ಯಾಂಡ್ ಏನು? ಅರೆಸ್ಟ್ ಮಾಡ್ಬೇಕಾ ಏನು?
ಸರ್, ನಮ್ಮ ಡಿಮ್ಯಾಂಡ್ ಏನಂದ್ರ ಮಹಿಳಾ ಅಧಿಕಾರಿಗಳ ಮೇಲೆ ರಕ್ಷಣೆ ಕೊಡಬೇಕು. ಯಾರ ಆ ಆರೋಪಿಗಳು ಏನಿದಾರಲ್ಲ ಮಹಿಳಾ ಅಧಿಕಾರಿಗಳ ಮೇಲೆ, ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥವ್ರನ್ನ
ಬಂಧಿಸ್ಬೇಕು.
ಅವ್ರು ಎಷ್ಟೇ ಅಧಿಕಾರದಲ್ಲಿದ್ರು ಏನೇ ಇದ್ರು ಕೂಡ ಯಾವುದೇ ಒಂದು ಮುಲಾಜಿಲ್ಲದೆ ಅವರನ್ನು ಕೂಡಲೇ ಬಂಧಿಸಿ ನ್ಯಾಯಾಂಗಕ್ಕೆ ವಶಪಡಿಸ್ಬೇಕು ಸರ್.
ಈಗ ಡಿಲೇ ಆಯ್ತಲ್ಲ, ಇನ್ಸಿಡೆನ್ಸ್ ಆಗಿ ಭಾಳ, ಇನ್ನೂ ಇದುವರೆಗೆ ಅರೆಸ್ಟ್ ಮಾಡಿಲ್ಲ, ಏನು ಹೇಳ್ತೀರಿ?
ಇನ್ನು ಇದುವರೆಗೆ ಅರೆಸ್ಟ್ ಮಾಡಿಲ್ಲ ಅಂತಂದ್ರೆ ಅಲ್ಲಿರ್ತಕ್ಕಂಥ ಸ್ಥಿತಿಗಳು ಮತ್ತೆ ಅಲ್ಲಿರ್ತಕ್ಕಂಥ SP ಅವರು ಮತ್ತು IG ಅವರು ಈ ಕೂಡಲೇ ಕ್ರಮ ಕೈಗೊಂಡು ಮತ್ತೆ ಅಲ್ಲಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಯಾವುದೇ ಹಿನ್ನೆಲೆ ಅಧಿಕಾರಿಗಳ
ಒತ್ತಡಕ್ಕೆ.
ಮಣಿಯದೆ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿದ್ರೆ ಈ ಸರ್ಕಾರಕ್ಕೊಂದು ಗೌರವ ಇರ್ತೈತಿ. ಇಲ್ಲದ್ರೆ ಒಬ್ಬ ಮಹಿಳೆ ಮೇಲೆ ಲಾಸ್ಟ್ ಟೈಮ್ ಶಿಡ್ಲಘಟ್ಟದ ಮೇಲೆ ಮಹಿಳೆ ಮೇಲೆ ಆವಾಜ್ ಹಾಕಿದ್ರು. ಇಲ್ಲಿ ಮತ್ತೆ ಅಲ್ಲಿ ಆ ಡಿಸ್ಟಿಕಲ್ಲಿ ಹಿಂಗಾಯ್ತು, ಮತ್ತೆ ಇವತ್ತು davanagere ಡಿಸ್ಟಿಕಲ್ಲಿ ಅವರು ಪದೇ ಪದೇ ಇಂಕ್ರಿಮೆಂಟ್ ಹಾಕ್ಯಂತ ಬರ್ತಾ ಇದೆ ಇಂಥ ಹಲ್ಲೆಗಳನ್ನು. ಅಂತ ಇದ್ರೆ ಸರ್ಕಾರ ಅಂಥವ್ರಿಗೆ ರಕ್ಷಣೆ ಕೊಡಲಾರದೆ ಕೂಡಲೇ ಅದನ್ನ ಬಂಧಿಸಿದ್ರೆ ಡಾಕ್ಟರ್ BR Ambedkar ಸಾಹೇಬರು ಬರೆದಂಥ ಸಂವಿಧಾನಕ್ಕೆ ಅವರು ಗೌರವ ಕೊಟ್ಟಂಗಾಗುತ್ತೆ. ಇಲ್ಲದ್ರ ಅವ್ರನ್ನ ಬಂಧಿಸಿದ್ರೆ ಸಂವಿಧಾನಕ್ಕೆ ಅವಮಾನ ಮಾಡ್ದಂಗೆ ಆಗುತ್ತೆ ಅಂತಂದೇಳಿ ನಾನು ಹೇಳಕ್ಕೆ ಸ್ಪಷ್ಟವಾಗಿ ಇಷ್ಟಪಡ್ತೀನಿ. ಯಾರೇ ಇದ್ರೂ ಕೂಡ ಅವ್ರನ್ನ ಕೂಡಲೇ ಬಂಧಿಸಬೇಕು, ನ್ಯಾಯಾಂಗಕ್ಕೆ ಅವ್ರನ್ನ ಇದು ಮಾಡ್ಬೇಕಂತಂದೇಳಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ ಈ ಮೂಲಕ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.